ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಇವತ್ತು ನಾನು ಯಾವ ಸ್ಯಾರಿ ತೊಗೊಂಡು ಬಂದಿದ್ದೆ ಅಂದ್ಬಿಟ್ಟು ತೋರಿಸ್ತೀನಿ. ಹಾಗೆ ಒಂದಷ್ಟು ಪಾತ್ರೆ ಸಾಮಾನುಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ತೋರಿಸ್ತೀನಿ. ಅದಕ್ಕೋಸ್ಕರ ಮಿಸ್ ಮಾಡದೆ ವಿಡಿಯೋನ ಲಾಸ್ಟ್ವರೆಗೂ ನೋಡೋದನ್ನು ಮರಿಬೇಡಿ, ಓಕೆನಾ? ಹಾಗಿದ್ರೆ ಇವತ್ತು ಇದು ಸಂಜೆಯಿಂದ ಲಾಗು ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಆ ಲಾಸ್ಟ್ ಲಾಗಿಂದ ಅದು ಮತ್ತು ಸಂಜೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ನ ರಾತ್ರಿ ಊಟಕ್ಕೆ ಅಂತಂದ್ಬಿಟ್ಟು ರೊಟ್ಟಿ ಬಿಸಿ ಜೋಳದ ರೊಟ್ಟಿಗೆ ಹೆಸರು ಬೇಳೆದು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಇದನ್ನು. ಹೆಸರು ಬೇಳೆನ ಫಸ್ಟು ನಾನು ನೆನೆಸಿಟ್ಟಿದ್ದೆ. ಒಂದು ಅರ್ಧ ಗಂಟೆ ನೆನೆಸಿಟ್ಟರೆ ಸಾಕು, ಬೇಗನೆ ನೆಂದುಬಿಡುತ್ತೆ ಅದು. ಬಿಸಿನೀರಲ್ಲಿ ನೆನ್ ನೆನೆಸಿಟ್ಟರೆ ಒಂದು ಹತ್ತು ನಿಮಿಷನೂ ಸಾಕಾಗುತ್ತೆ, ನೆನ್ ನೆನ್ಕೊಂಬಿಡುತ್ತೆ. ಈಗ ಇಲ್ಲಿ ಒಂದು ಬಾಣಲೆಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಬಿಸಿ ಮಾಡೋದಕ್ಕಿಟ್ಟು, ಎಣ್ಣೆ ಬಿಸಿ ಆದಮೇಲೆ ಕಟ್ ಕಟ್ ಮಾಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇವೆರಡನ್ನೂ ಹಾಕಿ ಫ್ರೈ ಮಾಡಿಕೊಂಡು ನಂತರ ನೆನೆಸಿಟ್ಟಿರುವಂತಹ ಹೆಸರುಬೇಳೆ ಏನಿರುತ್ತೆ ಅದನ್ನು ಆ್ಯಡ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ಒಂದು ಸ್ವಲ್ಪ ನೀರನ್ನ ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ತುಂಬಾ ಬೇಯಿಸಬಾರ್ದು, ತುಂಬ ಬೇಯಿಸ್ಬಿಟ್ಟರೆ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗೆ ಇಲ್ಲಿ ಒಂದು ಸೈಡು ರೊಟ್ಟಿ ಕೂಡ ರೆಡಿ ಮಾಡಿಟ್ಟಿದ್ದೆ, ಅದನ್ನು ಕೂಡ.
ನಾನು ಸೀರೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ವರಮಹಾಲಕ್ಷ್ಮಿಗೆ ಯಾವ ಸೀರೆ ತೊಗೊಂಡಿದ್ದು ಅಂತ ಅಂದ್ಬಿಟ್ಟು ಈಗ ನಾನು ಆ ಸೀರೆ ತೋರಿಸ್ತೀನಿ.
ಇದು ಹೆಸರುಬೇಳೆ ಪಲ್ಯಕ್ಕೆ ರೊಟ್ಟಿ ತುಂಬಾ ಒಳ್ಳೆ ಕಾಂಬಿನೇಷನ್.
ಇನ್ನು ಯಾರು ಆ ಲಾಗ್ನ ನೋಡಿಲ್ಲ, ಈಗಲೇ ಹೋಗಿ ಲಾಗ್ನ ನೋಡಿ, ಓಕೆನಾ?
ಹಾಗೆ ಬೆಳಗ್ಗೆ ನಾನು ಪನ್ನೀರ್ ಮಾಡಿದ್ನಲ್ಲ, ಪನ್ನೀರ್ ಗ್ರೇವಿ, ಅದು ಕೂಡ ಇತ್ತು ಅದ್ರ ಜೊತೆಗೇ.
ಹಾಗೆ ಇವತ್ತಿನ ಈ ಲಾಗ್ ಕೂಡ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಿದ್ರೆ ಯಾವ ಸೀರೆ ತೊಗೊಂಡೆ ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರೋಣ. ಇದು ನಾನು ತಗೊಂಡಿದ್ದು ಸ್ಯಾರಿ. ಇದು ನಾ ಹಸ್ಬೆಂಡ್ ಕೊಡಿಸಿದ್ದು ಇದನ್ನ. ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ಆಗಿದೆ. ಪಟ ಪಟೋಲಾ ಸಿಲ್ಕ್ ಸ್ಯಾರಿ ಅಂತ ಹೇಳ್ತಾರಲ್ಲ ಅದು. ಮುಟ್ಟೋದಕ್ಕೂ ತುಂಬ ಸಾಫ್ಟ್ ಇದೆ, ಹೆವಿ ಇಲ್ಲ ಇದು. ಲೈಟ್ ವೇಟ್ ಸ್ಯಾರಿ ಇದು, ತುಂಬ ಚೆನ್ನಾಗಿದೆ. ಹಾಗೆ ಇದ್ರ ಬಾರ್ಡ್ರು ಕಾಂಟ್ರಾಸ್ಟ್ ಅಲ್ಲಿ ಇದೆ ಈ ತರ. ನನಗೆ ತುಂಬಾನೇ ಇಷ್ಟ ಆಯ್ತು. ಹಾಗೆ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಅದಕ್ಕೆ ತಗೊಂಡೆ ನಾನು ಈ ಕಲರ್ ಸ್ಯಾರಿನ. ಇದ್ರ ಬ್ಲೌಸ್ ಕೂಡ ಇದೇ ತರ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಫುಲ್ಲು ಓಪನ್ ಮಾಡೋದಕ್ಕೆ ಹೋಗೋದಿಲ್ಲ. ಇದು ಮೈ ಮೇಲೆ ಕೂಡ ಹಾಕೊಂಡಿಲ್ಲ ನಾನು, ದೇವ್ರ ಗುಡ್ಸೋದ್ರಿಂದ ಮೈ ಮೇಲೆ ಹಾಕೋಬಾರ್ದಲ್ವಾ, ಅದಕ್ಕೆ. ಈ ತರ ಸೆರಗು ಈ ತರ ಬರುತ್ತೆ ಇದ್ರದ್ದು. ಅವತ್ತಿನ ದಿನಾನೇ ಫುಲ್ ತೋರಿಸ್ತೀನಿ, ಇಲ್ಲಾಂದ್ರೆ ಫುಲ್ ಈಗ ಓಪನ್ ಮಾಡಿಬಿಟ್ರೆ ಎಲ್ಲ ಓಪನ್ ಆಗಿಬಿಡುತ್ತೆ, ಅದಕ್ಕೇನೆ. ನೋಡ್ತಾ ಇರ್ಬೋದು. ನಿಮ್ಗೆ ಇಷ್ಟ ಆಯ್ತಾ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ತೌಸಂಡ್ ಫೈವ್ ಹಂಡ್ರೆಡ್ ಇದಕ್ಕೆ, ನೋಡ್ತಾ ಇರ್ಬೋದು ಇಲ್ಲಿ. ಟೂ ತೌಸಂಡ್ ಇದ್ದಿದ್ದು ಈಗ ಸಮ್ ಇಲ್ಲಿ ಮಾನ್ಸೂನ್ ಸೇಲ್ ಅಂತ ನಡೆಯುತ್ತೆ ಇಲ್ಲಿ ಬೆಳಗಾವಲ್ಲಿ, ಆವಾಗ ಕಡಿಮೆ ಇರುತ್ತೆ ತುಂಬಾ. ತೌಸಂಡ್ ಫೋರ್ ನೈಂಟಿ ಇದಕ್ಕೆ. ಒರಿಜಿನಲ್ ಪ್ರೈಸ್ ಬಂದು ಟೂ ತೌಸಂಡು. ಇಲ್ಲಿ ಸ್ಟಿಕ್ಕರ್ ಕೂಡ ಹಚ್ಚಿದ್ದಾರೆ, ನೋಡ್ತಿರ್ಬೋದು.
ಇದು ಬಂದು ನಾ ಮೊನ್ನೆ ತೋರಿಸಿದ್ನಲ್ಲ ಲಾಗಲ್ಲಿ ನಾನು ಯಾವ್ದು ತೊಗೊಂಡೆ ಅಂತ ಅಂದ್ಬಿಟ್ಟು ಈ ಸ್ಯಾರಿ ತೊಗೊಂಡಿದ್ದು ನಾನು. ಈ ಕಲರ್ ಕೂಡ ಇರಲಿಲ್ಲ, ನೆವಿ ಬ್ಲೂ ಕಲರಲ್ಲಿ. ಇದನ್ನ ನಾನು ಹಾಗೆ ತಟ್ಟೆಲಿ ಇಡೋಣ ಅಂತ ಅನ್ಕೊಂಡಿದ್ದೀನಿ ಲಕ್ಷ್ಮಿಗೆ, ಆ ಸ್ಯಾರಿನ ಉಡ್ಸ್ಬಿಟ್ಟು. ಇದು ಕಾಂಟ್ರಾಸ್ಟಲ್ಲಿ ಪಿಂಕ್ ಕಲರ್ ಬ್ಲೌಸ್ ಇದೆ ಇದಕ್ಕೆ. ಈ ಥರ ಬಾರ್ಡರ್ ಬರುತ್ತೆ, ಪಿಕಾಕ್ ಬಾರ್ಡರ್ ಬರುತ್ತೆ ಇದಕ್ಕೆ, ನೋಡ್ತಿರ್ಬೋದು. ಹಾಗೆ ಇದು ಪ್ರೈಸ್ ಬಂದು ಟೂ ತೌಸಂಡ್ ನೋಡ್ತಾ ಇರ್ಬೋದು, ಇಲ್ಲಿ ಕಾಣಿಸ್ತಾ ಇದೆ ಅಂತ ಅನ್ಕೊಂತೀನಿ ನಾನು. ಇಲ್ಲಿ ತ್ರೀ ತೌಸಂಡ್ ಟೂ ಫಿಫ್ಟಿ ಇದೆ ಇದ್ರದ್ದು ಒರಿಜಿನಲ್ ಪ್ರೈಸ್. ಬಟ್ ಈ ಸೇಲ್ ಇದ್ರೊಳಗೆ ತೌಸಂಡ್ ನೈನ್ ಫಿಫ್ಟಿ ಅಂತಂದರೆ ಫಿಫ್ಟಿ ರುಪೀಸ್ ಕಡಿಮೆ, ಫೋ ಟೂ ತೌಸಂಡ್. ಹಾಗೆ ನಮ್ಮ ಮಮ್ಮಿದು ಮತ್ತು ನನ್ನ ತಂಗಿದು ಯಾವುದು ಸ್ಯಾರಿ ಅಂತಂದ್ಬಿಟ್ಟು ಅದು ಕೂಡ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ತೀನಿ ಈ ವಿಡಿಯೋದಲ್ಲೇ. ನಿಮಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂದ್ಬಿಟ್ಟು ನನಗೆ ಹೇ ಕಮೆಂಟ್ ಮಾಡಿ ಹೇಳಿ. ಇದು ಪೈಠಣಿ ಸ್ಯಾರಿ ಅರ್ಧ ಆ ಥರನೂ ಇದೆ, ಮತ್ತು ಬೇರೆ ಥರನೂ ಅಂತ ಅನಿಸುತ್ತೆ ನನಗೆ. ಆದರೆ ಸೆಮಿ ಸಿಲ್ಕ್ ಸ್ಯಾರಿ ಇವೆಲ್ಲ, ಫುಲ್ ಪ್ಯೂರ್ ಸಿಲ್ಕ್ ಏನಲ್ಲ ಇದು. ನಮ್ಮ ಪಪ್ಪ ಆಲ್ರೆಡಿ ಯಾವಾಗ ಅಂತಂದರೆ ಮೇ ಅಲ್ಲಿ ನನ್ಗೆ ಆಗ್ಲೇ ಕೊಡ್ಸಿದ್ರು ನನಗೆ, ನನ್ನ ತಂಗಿಗೆಲ್ಲ. ಬೆಂಗಳೂರಲ್ಲಿ ಹೋದಾಗ ಅಲ್ಲೇ ತಗೊಂಡಿದ್ರು, ಬನಾರಸಿ ಸಿಲ್ಕ್ ತಗೊಂಡಿದ್ರು, ನೈನ್ ತೌಸಂಡ್ ಸ್ಯಾರಿ ತಗೊಂಡಿದ್ರು ಅವಾಗ. ಅದು ನನಗೆ ಅಷ್ಟು ಇಷ್ಟ ಆಗಿರ್ಲಿಲ್ಲ ಅಂತ ಅಂದ್ಬಿಟ್ಟು ನನಗೆ ಬೇಡ ಅದು ಅಂತ ಅಂತ ಹೇಳಿದ್ದೆ. ಅದಕ್ಕೆ ಮತ್ತೆ ಒಂದು ಕೊಡ್ಸಿದ್ರು ಈಗ ವರಮಹಾಲಕ್ಷ್ಮಿಗೆ. ಹಾಗೆ ಈ ಸ್ಯಾರಿ ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಪೇಜ್ ಇದೆ, ಆ ಪೇಜಿಂದ ತರಿಸಿದ್ದೆ ನಾನು. ನನಗೆ ತುಂಬ ಇಷ್ಟ ಆಯಿತು ಅಂತಂದ್ಬಿಟ್ಟು ಇದನ್ನ ಬೇಕಾದ್ರೆ ಉಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಬ್ಲೌಸ್ ಏನು ಸ್ಟಿಚ್ ಮಾಡಿಸಿಲ್ಲ ಇದ್ರದ್ದು. ನಾನು ತಗೊಂಡು ತುಂಬ ದಿನ ಆಗೋಯ್ತು ಆಗ್ಲೇ. ನೋಡ್ತಾ ಇರ್ಬೋದು, ಕ್ರೀಮ್ ಕಲರಲ್ಲಿ ಇದೆ, ಹಾಗೆ ವೈನ್ ಕಲರ್ ವೈನ್ ಕಲರ್ ಅಥವಾ ರಾಣಿ ಕಲರ್ ಬಾರ್ಡರ್ ಇದೆ. ಇದು ಬಾರ್ಡರ್ ಕೂಡ ತುಂಬಾ ದೊಡ್ಡದಿದೆ, ನೋಡ್ತಾ ಇರ್ಬೋದು. ಅನ್ಮೋಲ್ ಸರಕಿತ್ತನ. ಹಾಗೆ ಇದ್ರದ್ದು ಇದು ಸೆರ್ಗು, ಇದು ಬಂದು ಸೆರ್ಗು, ಹಾಗೆ ಇದು ಬಂದು ಬ್ಲೌಸ್ ಪೀಸು ಈ ತರ ಇದೆ. ಇದು ತುಂಬಾ ಚೆನ್ನಾಗಿದೆ. ಇದು ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ಅಂತ ಅನ್ಕೊಂತೀನಿ, ನೆನಪಿಲ್ಲ ನನಗೆ. ಹೌದು, ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದೆ ಕೊಟ್ಟಿದ್ದೆ ನಾನು ಇದಕ್ಕೆ. ತೇ ತೇ ಫೋಟೋ ಬಿ ಕಾಡತ್ತ
ಕಡಿಮೆ.
ನೋಡಿ ಇಲ್ಲಿ ಇದು ಯಾವ ತರ ಕಾಣಿಸ್ತಿದೆ ಅಂತ ಹೇಳಿ. ಇದು ಅಷ್ಟೇ ಟಿಶ್ಯೂ ಸಿಲ್ಕ್ ಸ್ಯಾರಿ ಇದು.
ನೋಡ್ತಾ ಇರ್ಬೋದು ಇದ್ರದ್ದು ಬಾರ್ಡ್ರ್ ಎಷ್ಟು ದೊಡ್ಡದಿದೆ ಅಂತ ಅಂದ್ಬಿಟ್ಟು. ಕೆಳಗಡೆ ಬಾರ್ಡ್ರ್ ಬರುತ್ತಲ್ಲ ಅದು. ಹಾಗೆ ಇದ್ರ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಎರಡು ಕಾಂಟ್ರಾಸ್ಟ್ ಕಲರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಹಾಗೆ ಇದು ಒಂಥರ ಸಿಲ್ವರ್ ಕಲರ್ ಅಂತಾರಲ್ಲ ಆ ಕಲರಲ್ಲಿದೆ. ಈ ಕಡೆ ಆಫ್ ವೈಟು ಅಲ್ಲ, ಈ ಕಡೆ ಸ್ವಲ್ಪ ಸಿಮೆಂಟ್ ಕಲರ್ ಅಲ್ಲ, ಆ ಥರ ಇದೆ. ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಇದ್ರದ್ದು ಒಂದು ಮೂ ಎರಡು ಮೂರು ಫೋ ಸ್ಯಾರಿ ಫೋಟೋಸ್ನ ನಮ್ಮ ಮಮ್ಮಿಗೆ, ನನ್ನ ತಂಗಿಗೆ, ನಮ್ಮ ಪಪ್ಪಂಗೆ ಮೂರು ಜನಕ್ಕೆ ಕಳಿಸಿದ್ದೆ, ಯಾವ್ದು ಚೆನ್ನಾಗಿದೆ ಸೆಲೆಕ್ಟ್ ಮಾಡಿ ಕಳಿಸ್ರಿ ಅಂತ. ಮೂರು ಜನನೂ ಸೇಮ್ ಇದೇ ಇದೇ ಸ್ಯಾರಿನೇ ಸೆಲೆಕ್ಟ್ ಮಾಡಿ ಕಳಿಸಿದ್ರು. ನನಗೂ ಕೂಡ ಇದೇ ಸ್ಯಾರಿ ಇಷ್ಟ ಆಗಿತ್ತು, ಸೊ ಅದಕ್ಕೆ ಇದನ್ನೇ ತೊಗೊಂಡೆ ನಾನು. ನೋಡ್ತಿರ್ಬೋದು, ಇದು ಬ್ಲೌಸ್ ಪೀಸು ಈ ಥರ ಬರುತ್ತೆ. ಹಾಗೆ ಇದ್ರದ್ದು ಕೆಳಗಡೆ, ಇದು ಮೇಲ್ಗಡೆ ಏನಿದೆ ಬಾರ್ಡ್ರು ಇದು ಸಣ್ಣ ಬರುತ್ತೆ, ಕೆಳಗಡೆದು ಬಾರ್ಡ್ರ್ ಏನಿದೆ ಇದು ದೊಡ್ಡದಿದೆ. ಇದೇನಿದೆ ಇದು ಸೆರಗು, ಇದು ಬ್ಲೌಸ್ ಪೀಸು. ನೋಡಬೇಕು, ಹೋಗ್ಬಿಟ್ಟು ಸ್ಟಿಚ್ ಮಾಡೋದು ಮಾಡಿಸೋದಕ್ಕೆ ಕೊಡಬೇಕು. ನಾನು ಒಂದು ಲಾಸ್ಟ್ ಲಾಸ್ಟ್ ವ್ಲಾಗಲ್ಲಿ ಒಂದು ನಿಮಗೆ ಶೇರ್ ಮಾಡಿದ್ದೆ, ಇಲ್ಲೊಬ್ರು ಬೂಟಿಗೆ ಓಪನ್ ಮಾಡ್ತಾ ಇದ್ದಾರೆ ಅಂತಂದ್ಬಿಟ್ಟು. ನೋಡೋಣ, ಅಲ್ಲಿ ಟೈಮ್ ಆಯಿತು ಅಂತಂದರೆ ಹೋಗಿ ಅಲ್ಲಿ ಕೊಟ್ಟು ಬರ್ತೀನಿ, ಇಲ್ಲ ಆಗ ಆಗಲ್ಲ ಈ ಬ್ಲೌಸು ಸ್ಟಿಚ್ ಆಗಲ್ಲ ಅಂತಂದರೆ ಯಾವ್ದಾರ ಬೇರೆ ಸ್ಯಾರಿ ಏನಾದರೂ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮುಂದೆ ನಿಮಗೂ ಗೊತ್ತಾಗುತ್ತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಹಾಗೆ ನೀವು ಯಾವ್ಯಾವ ಥರ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ ವರಮಹಾಲಕ್ಷ್ಮಿಗೆ, ನೀವೆಲ್ಲ ಸ್ಯಾರಿ ಶಾಪಿಂಗ್ ಮಾಡಿದ್ರಾ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ, ಓಕೆನಾ? ಇದು ಬಂದು ನನ್ನ ತಂಗಿಗೆ ಅಂತ ತೊಗೊಂಡಿದ್ದ ಸ್ಯಾರಿ, ಪೈಠಣಿ ಸ್ಯಾರಿ ಇದು. ತುಂಬ ಚೆನ್ನಾಗಿದೆ, ಕಲರ್ ಕೂಡ ಚೆನ್ನಾಗಿದೆ, ಹಾಗೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಪಿಕಾಕ್ ಡಿಸೈನ್ ಇದೆ, ತುಂಬ full sari full peacock design ಇದೆ. ಹಾಗೆ ಇದೊಂದು ಸ್ವಲ್ಪ ಪರ್ಪಲ್ ಕಲರಲ್ಲಿ ಬರುತ್ತೆ, ಇದು ಕ್ಯಾಮ್ರಾದಲ್ಲಿ ಒಂದು ಸ್ವಲ್ಪ ನೆವಿ ಬ್ಲೂ ಕಲರಲ್ಲಿ ಕಾಣಿಸ್ತಾ ಇರ್ಬೋದು. ಇದು ಬಂದು ಟೂ ತೌಸಂಡ್ ತ್ರೀ ಫಿಫ್ಟಿ, ತುಂಬ ಚೆನ್ನಾಗಿದೆ. ಇದೇ ಥರದ್ರಲ್ಲಿ ನಾನು ಚಂದ್ರಪೈಟನಿ ಅಂತ ನೋಡಿದ್ನಲ್ಲ ನಾನು, ಅದು ಸೇಮ್ ಇದು ಎರಡೂ. ಆದರೆ ಚಂದ್ರಪೈಟನಿಗೆ ಸ್ವಲ್ಪ ರೇಟ್ ಜಾಸ್ತಿ ಇದಕ್ಕಿಂತ, ಅದು ಟೂ ತೌಸಂಡ್ ಫಾ ಫೋರ್ ಫಿಫ್ಟಿ ಅಂತ ಹೇಳಿದರು. ನಂತರ ಇದು ನಮ್ಮ ಮಮ್ಮಿಗೆ ತೊಗೊಂಡಿದ್ದಂಥ ಸೀರೆ. ನಾವು ಹೇಳಿದ ನಾ ಹೇಳಿದ್ನಲ್ಲ ಲಾಸ್ಟ್ ಟೈಮಲ್ಲಿ ನಮ್ಮ ಮನೆ ಓಪ್ನಿಂಗಿಗೆ ಯಾವುದು ಟಿಶ್ಯೂ ಸಿಲ್ಕ್ ಸ್ಯಾರಿ ತೊಗೊಂಡಿದ್ವಿ, ಇದು ಬಾರ್ಡ್ರ್ ದೊಡ್ಡದಿರುತ್ತೆ ಅಂತ ಅಂದ್ಬಿಟ್ಟು ಆ ಆ ಥರದ್ದೇ ಇದು. ಇದು ಕೂಡ ಪರ್ಪಲ್ ಕಲರ್ ಕಲರಲ್ಲೇ ತೊಗೊಂಡಿದ್ದು. ನಾವು ಮೂರು ಜನನೂ ಸೇಮ್ ಕಲರಲ್ಲೇ ತೊಗೊಂಡಿರೋದು, ಬಟ್ ಮೂರು ಜನದ್ದು ಬೇರೆ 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 ಥರದ್ದೇ ಸ್ಯಾರಿ ಆಗಿರ್ಬೋದು, ಅದ್ರದ್ದು ಕ್ಲಾತ್ ಆಗಿರ್ಬೋದು, ನಂತರ ಪ್ರೈಸ್ ಕೂಡ ಬೇರೆ. ಆದರೆ ನಂದು ನಮ್ಮ ಮಮ್ಮಿದು ಪ್ರೈಸ್ ಸೇಮ್, ಬಟ್ ಕ್ಲಾತ್ ಮಾತ್ರ ಚೇಂಜ್, ಪ್ಯಾಟರ್ನ್ ಫುಲ್ ಚೇಂಜು. ಇದು ಟೂ ತೌಸಂಡ್ ಸಿಕ್ಸ್ ನೈಂಟಿ ಇದ್ರ ಒರಿಜಿನಲ್ ಪ್ರೈಸು, ಸೇಲ್ ಪ್ರೈಸ್ ಬಂದು ತೌಸಂಡ್ ನೈನ್ ಫಿಫ್ಟಿ ಇದ್ರದ್ದು.
ಇದು ನಾನು ರೆಡಿ ಬ್ಲೌಸ್ ತೊಗೊಂಡಿದ್ದೆ ನಾನು. ಅಂದರೆ ಆ್ಯಕ್ಚುಲಿ ನಾನು ಬೇರೆ ಬ್ಲೌಸು ಈ ಈ ಗ್ರೀನ್ ಬ್ಲೌಸ್ ತರೋದಕ್ಕೆ ಅಂತ ಗ್ರೀನ್ ಬ್ಲೌಸ್ ಬೇಕಿತ್ತು ನನಗೆ. ಒಂದು ಮೂರ್ನಾಲ್ಕು ಸ್ಯಾರಿಗೆ ಇದು ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ತೊಗೊಂಡೆ ನಾನು. ಹಾಗೆ ಈ ಬ್ಲೌಸ್ ಕೂಡ ಇಷ್ಟ ಆಯಿತು ಅಂತ ತೊಗೊಂಡೆ. ತುಂಬಾ ಚೆನ್ನಾಗಿದೆ. ಇಲ್ಲಿ ಆರಾಧನಾ ಅಂತ ಒಂದು ಸ್ಟೋರ್ ಇದೆ ಮಾರುತಿ ಗಲ್ಲಿ ಒಳಗೆ, ಅಲ್ಲಿ ತೊಗೊಂಡಿದ್ದು ನಾನು. ಇದ್ರ ಪ್ರೈಸು ಎಷ್ಟಿದೆ ಅಂತ ತೋರಿಸ್ತೀನಿ ತಾಳಿ, ನೋಡ್ತಾ ಇರ್ಬೋದು ಇಲ್ಲಿ ನೀವು. ಟೂ ಏಯ್ಟಿ ರುಪೀಸ್ ಇದಕ್ಕೆ. ಮತ್ತೆ ಇಲ್ಲಿ ಹೆಂಗೆ ಅಂತಂದರೆ ಆ ಅಂಗಡಿ ಒಳಗೆ ಆಲ್ಟ್ರೇಷನ್ ಕೂಡ ಅವರೇ ಮಾಡಿಕೊಡ್ತಾರೆ, ಅದ್ರದ್ದೇನು ಕಾಸ್ಟ್ ಇಲ್ಲ, free of free of cost ಅಲ್ಲ, ಫ್ರೀ ಆಫ್ ಕಾಸ್ಟ್ ಒಳಗೆ ನಮಗೆ ಆಲ್ಟ್ರೇಷನ್ ಕೂಡ ಅಲ್ಲೇ ಮಾಡಿಕೊಡ್ತಾರೆ ಒನ್ ಟು ಟೂ ಅವರ್ಸ್ ಒಳಗಡೆ ಅಲ್ಲಿ ಕೊಟ್ಟು ಹೋಯ್ತು ಅಂತಂದರೆ.
ಹಾಗೆ
ಇದ್ರದ್ದು ಈ ಥರ ಬ್ಯಾಕ್ ಹುಕ್ಸ್ ಇದೆ, ಈ ಥರ ತುಂಬ ಚೆನ್ನಾಗಿದೆ. ಆದರೆ ಆದರೆ ಇಲ್ಲಿ ಸ್ವಲ್ಪ ಶೋಲ್ಡರಲ್ಲಿ ಸ್ವಲ್ಪ ವಿಡ್ತ್ ಕಡಿಮೆ ಆಯಿತು ಅಂತ ಅನಿಸ್ತು ನನಗೆ. ನನಗೆ ಈ ಥರ ಹಾಕೊಂಡು ರೂಢಿ ಇಲ್ವಲ್ಲ, ಸ್ವಲ್ಪ ವಿಡ್ತ್ ಜಾಸ್ತಿ ಇರುತ್ತೆ ನಂದು ಎಲ್ಲ ಬ್ಲೌಸಲ್ಲೂ. ಇದು ಸ್ವಲ್ಪ ಕಡಿಮೆ ಅನ್ನಿಸ್ತು. ಇನ್ನೊಂದು ಬ್ಲೌಸ್ ಅಂತೂ ಕರೆಕ್ಟ್ ಇದೆ ನನಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಇದು ನೋಡ್ತಾ ಇರ್ಬೋದು. ಇದಕ್ಕೆ ಕಪ್ಸ್ ಕೂಡ ಇತ್ತು, ಕಪ್ಸ್ ಬೇಕಾದರೆ ರಿಮೂವ್ ಮಾಡಿಕೊಡ್ತೀವಿ ಅಂತಂದಿದ್ರು. ಕಪ್ಸ್ ಕೂಡ ರಿಮೂವ್ ಮಾಡಿಕೊಡ್ತೀವಿ ಅಂತಂದ್ಬಿಟ್ಟು ಮತ್ತೆ ನಮ್ಮ ಸೈಜಿಗೆ ಏನಿದೆ ಅದು ಆಲ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ ಇದನ್ನು.
ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ವರ್ಕ್ ಇದೆ ಅಂತಂದ್ಬಿಟ್ಟಿದೆಲ್ಲ. ಹಾಗೆ ಇದ್ರದ್ದು ಇದು ಕೂಡ ಬ್ಯಾಕ್ ಹುಕ್ಸ್ ಇದು. ಹಾಗೆ ಇದ್ರ ಪ್ರೈಸ್ ಬಂದು ಫೋರ್ ಸೆವೆಂಟಿ ಬಂದು ಫೋರ್ ಸೆವೆಂಟಿ ರುಪೀಸ್.
ಇದು
ಇದಕ್ಕೆ ಆಲ್ಟ್ರೇಷನ್ ಚಾರ್ಜ್ ಇಲ್ಲ, ಓನ್ಲಿ ಬ್ಲೌಸ್ ನಾವು ತೊಗೊಳ್ಳೋದು. ಸ್ಲೀವ್ಸು ಬೇಕಿದ್ರೆ ಅಟ್ಯಾಚ್ ಮಾಡಿಕೊಡ್ತಾರೆ, ಇಲ್ಲ ಅಂತಂದರೆ ಇಲ್ಲ. ಇದು ಇನ್ನೂ ಸ್ವಲ್ಪ ಉದ್ದ ಇತ್ತು ಸ್ಲೀವ್ಸು, ನಾನು ಇಷ್ಟೇ ಸಣ್ಣದು ಸಾಕು ಅಂತಂದ್ಬಿಟ್ಟು ಇಷ್ಟೇ ಇಡ್ಸಿದ್ದೀನಿ ನಾನು. ಬೇಕಿದ್ರೆ ಅದಿನ್ನೂ ಉದ್ದ ಕೂಡ ಇತ್ತು, ಅಷ್ಟು ಕೂಡ ಇಡಿಸ್ಬೋದಿತ್ತು. ನಮ್ಮ ಮಮ್ಮಿ ಸಾಕು ಇಷ್ಟೇ, ತುಂಬ ಉದ್ದ ಏನು ಮಾಡ್ತೀಯ, ಚೆನ್ನಾಗಿ ಕಾಣಲ್ಲ ಇದು ಇದಕ್ಕೆ ಅಂತಂದರು. ಸೊ ಅದಕ್ಕೆ ನಾನು ಇಷ್ಟೇ ಇಡಿಸ್ದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ವರ್ಕ್ ಇದೆ. ಫೋರ್ ಸೆವೆಂಟಿ ರುಪೀಸ್ ಅಂತಂದರೆ ಪರವಾಗಿಲ್ಲ ಅಂತ ಅನಿಸ್ತು ನನಗೆ. ಹಾಗೆ ಆ ಬ್ಲೌಸು ಕೂಡ ಹೌ ಅಷ್ಟೇ ನೋಡ್ತಿರ್ಬೋದು. ಇದಕ್ಕೆ ಈ ಥರ ಕಟ್ಕೊಳ್ಳೋದು ಕೂಡ ಇದೆ ಹಿಂದೆಗಡೆ. ಈ ಬ್ಲೌಸಿಗೆ ಕೂಡ ಇದೆ, ನೋಡ್ತಾ ಇರ್ಬೋದು. ನಾನು ಸ್ಯಾರಿ ತೋರಿಸಿದ್ನಲ್ಲ ಆಫ್ ವೈಟಲ್ಲಿ, ಅದ್ರದ್ದು ನಾನು ಅಕೌಂಟಿಂದ ಏನಿದೆ ಪೇಜು ಅದನ್ನು ಕೂಡ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡಿ ಓಕೆನಾ. ತುಂಬ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ತುಂಬ ಅಫೋರ್ಡಬಲ್ ರೇಂಜಲ್ಲಿ ಕೂಡ ಸಿಗುತ್ತೆ ನಿಮಗೆ. ಒಂದ್ಸತಿ ಬೇಕಿದ್ದರೆ ನೀವು ವಿಸಿಟ್ ಮಾಡಿ, ಬೇಕಿದ್ದರೆ ಬೈ ಮಾಡ್ಬೋದು. ಇದು ಯಾವುದೇ ಥರದ ಕೊಲಾಬ್ರೇಷನ್ ಅಲ್ವೇ ಅಲ್ಲ, ನನ್ನ ಸ್ವಂತ ದುಡ್ಡಿಂದ ತೊಗೊಂಡಿರೋದು ಅಷ್ಟೇ. ನನಗೆ ನಾನು ಶೇರ್ ಮಾಡಿ ಮಾಡ್ಕೋಬೇಕು ಅಂತ ಅನ್ನಿಸ್ತು, ನಿಮ್ಗೆ ಯಾರಿಗಾರು ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕಷ್ಟೇ ನಾನು ಶೇರ್ ಮಾಡ್ಕೊತಿದ್ದೀನಿ. ತ್ರೀ ಟು ಫೋರ್ ಅಥವಾ ಲಾಸ್ಟ್ ಫೋರ್ ಟು ಫೈವ್ days ಒಳಗೆಲ್ಲ ನಿಮಗೆ ರೀಚ್ ಆಗಿಬಿಡುತ್ತೆ ಸ್ಯಾರಿ. ವರಮಹಾಲಕ್ಷ್ಮಿ ಹಬ್ಬದೊಳಗೆ ಬೇಕಿದ್ದರೆ, ನಿಮಗೆ ಬೇಕಿದ್ದರೆ ಅಷ್ಟೇ ನೀವು ಬೈ ಮಾಡ್ಬೋದು. ಅಲ್ಲಿ ಚೆಕ್ ಮಾಡಿ ಒಂದು ಸತಿ. ನಾನು ಡಿಸ್ ಡಿಸ್ಕ್ರಿಪ್ಷನಲ್ಲಿ ಆ ಪೇಜ್ದು ಡೀಟೇಲ್ ಕೊಟ್ಟಿರ್ತೀನಿ, ಪೇಜ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡಿ ಓಕೆನಾ. ಈ ಮೂರು ಸ್ಯಾರಿ ಒಳಗೆ ಯಾವ ಸ್ಯಾರಿ ಇಷ್ಟ ಆಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ ಓಕೆನಾ. ಒಂದು ಎರಡು ಸಾವಿರ ರೂಪಾಯಿದು, ಒಂದು ಒಂದೂವರೆ ಸಾವಿರ ರೂಪಾಯಿದು, ಮತ್ತು ಇನ್ನೊಂದು ಕೂಡ ಒಂದೂವರೆ ಸಾವಿರ ರೂಪಾಯಿ ಸ್ಯಾರಿ. ಇದು ಕ್ರೀಮ್ ಕಲರಲ್ಲಿ ಇದೆಯಲ್ಲ, ಅದನ್ನು ವೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ವರಮಹಾಲಕ್ಷ್ಮಿಗೆ. ನೋಡೋಣ, ಇನ್ನು ಬ್ಲೌಸೇನು ಸ್ಟಿಚ್ ಮಾಡಿಸಿಲ್ಲ ನಾನು, ಮಾಡಿಸಿದ್ರೆ ಹಾಕೊತೀನಿ, ಇಲ್ಲಾಂತಂದರೆ ಬೇರೆ ಯಾವುದಿದೆ ಅದನ್ನು ಹಾಕೊಳ್ಳೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಾಗೇ ಈಗ ಬಂದವರಿಗೆ ಅರ್ಶಿನ ಕುಂಕುಮ ಕೊಡೋದಕ್ಕೆ ಏನೇನು ತಂದಿದ್ದೀನಿ ಅಂತಂದು ಬೇರೆದು ಒಂದಷ್ಟು ಸಾಮಾನು ತೊಗೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ಬೇಕು ನಾನು.
ಜೊತೆಗೆ ಮತ್ತೆ ಬಿಟ್ಟು ತೋರಿಸ್. ನಾನು ಆಗಲೇ ಹೇಳ್ದಂಗೆ ಒಂದಷ್ಟು ಪಾತ್ರೆಗಳನ್ನ ತೊಗೊಂಡು ಬಂದಿದ್ದೀನಿ, ಅದನ್ನು ಕೂಡ ತೋರಿಸ್ಬೇಕು ನಿಮಗೆ. ಹಾಗೆ ಅರಿಶಿನ ಕುಂಕುಮಕ್ಕೆ ಏನು ಕೊಡೋದು ಅಂತ ಅದು ಕೂಡ ತೊಗೊಂಡು ಬಂದಿದ್ದೀನಿ, ಅದನ್ನು ತೋರ್ ತೋರಿಸ್ಬೇಕು ನಿಮಗೆ ಅಂತ ಹೇಳಿದ್ನಲ್ಲ. ಸ್ಯಾರಿನೆಲ್ಲ ನೋಡಿದ್ರಲ್ಲ, ಯಾವ ಸ್ಯಾರಿ ಚೆನ್ನಾಗಿ ಅನ್ನಿಸ್ತು ನಿಮಗೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ ಓಕೆನಾ. ಹಾಗೆ ಇಲ್ಲಿ ನಾನು ಏನು ತೊಗೊಂಡಿದ್ದೆ ಅಂತಂದರೆ, ಲಾಸ್ಟ್ ಲಾಸ್ಟ್ ವ್ಲಾಗಲ್ಲಿ ನಾನು ಹೇಳಿದ್ನಲ್ಲ ಡಿಮಾರ್ಟಿಗೆ ಹೋಗಿದ್ವಿ ಅಂತಂದ್ಬಿಟ್ಟು, ತುಂಬಾ ರಶ್ ಇತ್ತು, ನನಗೆ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಅಂತಂದ್ಬಿಟ್ಟು. ಅಲ್ಲಿಂದ ನಾನು ಮನೆಗೆ ಬೇಕಾದಂಥ ಗ್ರೋಸರೀಸು ಮತ್ತು ಬಿಸ್ಕೆಟ್ಸು ಆ ಥರ ಎಲ್ಲ ತೊಗೊಂಡು ಬಂದಿದ್ದೆ. ಹಾಗೆಯೇ ಇದು ಕಡಾಯಿ ಮತ್ತು ಫ್ರೈಯಿಂಗ್ ಪ್ಯಾನ್ ಮತ್ತು ಲಿಡ್ ಇರೋವಂಥದ್ದು ಕಾಂಬೋ ಆಫರ್ ಇದು, ಅದನ್ನು ಕೂಡ ತೊಗೊಂಡು ಬಂದಿದ್ದೆ ನಾನು. ಟ್ರಿಪಲ್ ಲೇಯರ್ ಬರುತ್ತಲ್ಲ ಸ್ಟೇ ಸ್ಟೀಲಿಂದು, ಅದನ್ನು ತೊಗೊಂಡು ಬಂದಿದ್ದೆ. ಅಲ್ಯೂಮಿನಿಯಮ್ನ ಯೂಸ್ ಮಾಡಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ ಅಂತ ಹೇಳ್ತಾರಲ್ಲ, ಸೊ ನಾನು ಅದನ್ನು ಹೆಲ್ ಅಲ್ಯೂಮಿನಿಯಮ್ನ ಸ್ಕಿಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಕೂಡ. ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದೆ ನಾನು.
ತುಂಬ ಹೆವಿ ಇದೆ ಬಾಟಮ್ ಎಲ್ಲ. ಮತ್ತು ನಾ ಹೊರಗಡೆ ಲೋಕಲ್ ಶಾಪ್ಗಳಲ್ಲೆಲ್ಲ ಕೇಳಿದ್ದೆ ನಾನು, ಬರೀ ಕಡಾಯಿಗೇ thousand three hundred thousand five hundred ಅಂತೆಲ್ಲ ಹೇಳಿದರು. ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜಲ್ಲೇ ಇತ್ತು ಅದು. ಇದು ತುಂಬ ದೊಡ್ಡದಿದೆ. ಮತ್ತು ಲಿಡ್ ಮತ್ತು ಫ್ರೈಯಿಂಗ್ ಪ್ಯಾನ್ ಎಲ್ಲ ಸೇರಿಬಿಟ್ಟೇ ಒಂದು ರೀಸನಬಲ್ ಪ್ರೈಸಲ್ಲಿ ಅಂತ ಅನ್ನಿಸ್ತು ನನಗೆ. ಒಂದು ಮೂರ್ನಾಲ್ಕು ಅಂಗಡಿಯಲ್ಲಿ ನಾನು ಕೇಳಿದ್ರಿಂದ ಅಲ್ಲಿ ಡಿಮಾರ್ಟಲ್ಲೇ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ನಾನು ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ನೋಡ್ತಾ ಇರ್ಬೋದು ಬಾಕ್ಸ್ ಮೇಲೇ ನೀವು ರೇಟ್ನ thousand four ninety nine, thousand five hundred ಇದಕ್ಕೆ. ಚೆನ್ನಾಗಿದೆ, ಹೆವಿ ಇದೆ, ಹೆವಿ ಬಾಟಮ್ ಕೂಡ ಇದೆ, ಏನೂ ತಳ ಹಿಡಿಯೋದಿಲ್ಲ ನಾವೇನು ಅಡುಗೆ ಮಾಡ್ತೀವಿ ಅದನ್ನು. ಹಾಗೆ ನಾನು ಇಲ್ಲಿ ಬಿ ಕೆ ಕಂಗ್ರಾಳಿ ಅಂತ ಇದೆ ಬೆಳಗಾವಲ್ಲಿ, ಅಲ್ಲಿ ಒಂದು ಶಾಪ್ ಇದೆ ಪಾತ್ರೆದು. ಅಲ್ಲಿ ಈಗ ಹಳೇದು ಏನು ಪಾತ್ರೆ ತೊಗೊಂಡು ಹೋಗಿರ್ತೀವಿ ಅದನ್ನು ಕೂಡ ಹಾಕೊತಾರೆ ಅವರು ಗುಜ್ರಿಗೆ. ಹಾಗೆ ಈ ಅಲ್ಲಿ ಹೊಸ ಪಾತ್ರೆಗಳನ್ನು ಕೂಡ ಮಾರ್ತಾ ಇರ್ತಾರೆ. ದೊಡ್ಡ ಅಂಗಡಿ ಇದೆ ಅದು. ಅಲ್ಲಿ ನಾನು ಒಂದು ನಾಲ್ಕೈದು ಕೆ ಜಿದು ಒಂದು ದೊಡ್ಡ ಪಾತ್ರೆ ಬೇಕು ಅಂತ ಅಂದ್ಕೊಂಡಿದ್ದೆ ನಾನು. ಅದನ್ನು ಕೂಡ ತೊಗೊಂಡು ಬಂದೆ ಅಲ್ಲಿಂದ. ನಮ್ಮನೆ ಎದುರುಗಡೆಯವ್ರು ಹೇಳಿದರು, ಅವ್ರು ತೊಗೊಂಡು ಬಂದಿದ್ರಂತೆ. ಸೊ ಅದಕ್ಕೆ ಅವ್ರ ಜೊತೆಗೆ ನಾವು ಹೋಗಿ ತೊಗೊಂಡು ಬಂದಿದ್ದಿದ್ದನ್ನು. ಅದು ಮತ್ತು ಈ ಬನಾನಾ ಲೀಫ್ ಟೈಪಲ್ಲಿ ಪ್ಲೇಟ್ ಬರುತ್ತಲ್ಲ ಅದು, ಮತ್ತು ಇದು ಅರ್ಶಿನ ಕುಂಕುಮಕ್ಕೆ ಅಂತ ತೊಗೊಂಡಿರುವಂಥದ್ದು ಈ ಬಟ್ಲು. ಒಂದು ಇಪ್ಪತ್ತು ಬಟ್ಲು ತೊಗೊಂಡಿದ್ದೀನಿ ನಾನು. ಹಾಗೆ ಮನೆಗೆ ಯೂಸ್ ಆಗ ಈ ಸಾಂಬಾರು ಇದಕ್ಕೆಲ್ಲ ಹಾಕೋ ಹಾಕೋದಕ್ಕೆ ಬೇಕಾಗುತ್ತಲ್ಲ ಅದಕ್ಕೆ ಅಂತ ಅಂದ್ಬಿಟ್ಟು ಒಂದು ಆರು ಬಟ್ಲು ಅದನ್ನು ಕೂಡ ತೊಗೊಂಡಿದ್ದೀನಿ ನಾನು. ನೋಡ್ತಾ ಇರ್ಬೋದು. ಈಗ ದೊಡ್ಡ ಪಾತ್ರೆಗೆ ಅದ್ರ ಮೇಲೆ ಲಿಡ್ ಕೂಡ ತೊಗೊಂಡಿದ್ದೀನಿ. ಹಾಗೆ ನಮ್ಮ ಮಮ್ಮಿ ಕೂಡ ಅವರು ಪಾತ್ರೆ ಮತ್ತೇನೇನೋ ತೊಗೊಂಡ್ರು ಅವ್ರೂ, ಮತ್ತು ತಾಮ್ರದ ಕೂಡ ಎಲ್ಲ ಬರುತ್ತಲ್ಲ, ಅವರು ರೀ ರೀಸನಬಲ್ ಪ್ರೈಸ್ ಅಂತ ಅನ್ನಿಸ್ತು. ಹೊರಗಡೆ ಲೋಕಲ್ ಶಾಪ್ಗಿಂತ ಇಲ್ಲಿ ತುಂಬಾ ಕಡಿಮೆ ಅಂತ ಅನ್ನಿಸ್ತು. ಹಾಗಿದ್ರೆ ನಿಮ್ಮ ನಿಮ್ಗೇನಾದರೂ ಬೇಕಿದ್ದರೆ ನಾನು ಅದರದ್ದು ಅಡ್ರೆಸ್ಸು ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ. ನೀವು ಬೆಳಗಾವರಾಗಿದ್ದರೆ ನಿಮ್ಗೆ ಯೂಸ್ ಆಗುತ್ತೆ. ನೀವು ಬೇರೆ ಕಡೆಯಿಂದ ಬಂದು ತೊಗೊಳ್ಳೋದು ತುಂಬ ದೂರದಿಂದ ಅಂತೂ ಆಗಲ್ಲ. ಇಲ್ಲಿ ಬೆಳಗಾವರಿದ್ದರೆ ನಿಮಗೆ ಯೂಸ್ ಆಗ್ಬೋದು ಇದು. ಹಾಗೆ ಇದನ್ನೆಲ್ಲ ಇದನ್ನೆಲ್ಲ ನಾನು ಟೂ ತೌಸಂಡ್ ತ್ರೀ ಹಂಡ್ರೆಡ್ ಅನಿಸುತ್ತೆ ಇದೆಲ್ಲ ಸೇರಿ ಪ್ರೈಸ್ ಆಗಿದ್ದು. ಎಲ್ಲನೂ ತೂಕದ ಲೆಕ್ಕಲ್ಲಿ ಕೊಡ್ ಲೆಕ್ಕದಲ್ಲಿ ಅವರು ಕೊಡ್ತಾರೆ.
ಹಾಗೆ ಅಲ್ಲೊಂದು ಪಾತ್ರೆ ಅಂಗಡಿ ಇತ್ತು. ಸೊ ಅಲ್ಲಿ ಹೋಗಿ ಅವ್ರಿಗೆ ಏನು ಬೇಕೋ ಅದು ತೊಗೊಂಡ್ವಿ.
ಹಾಗೆ ಸ್ಯಾರಿ ತೊಗೊಳಕ್ಕೆ ಹೋಗಿದ್ವಲ್ಲ, ಹಾಗೆ ನಮ್ಮ ಮಮ್ಮಿನೂ ಅರಿಶಿನ ಕುಂಕುಮಕ್ಕೆ ನನಗೂ ಏನಾದರೂ ಬೇಕು ಕೊಡೋದಕ್ಕೆ ಅಂತ ಹೇಳಿದರು.
ನಂತರ ನನಗೊಂದು ಬುಟ್ಟಿ ಬೇಕಿತ್ತು, ಅದನ್ನು ಕೂಡ ತೊಗೊಂಡು ಬಂದೆ ನಾನು. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.